ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದರೆ ಹೆಲ್ತ್, ಆರೋಗ್ಯ. ನಮ್ಮ ಜಾತಕದಲ್ಲಿ ಏನು ಕಾಂಬಿನೇಷನ್ಸ್ ಇದ್ದರೆ ನಮ್ಮ ಆರೋಗ್ಯ ಅವಾಗವಾಗ ಹದಗೆಡ್ತಾ ಇರುತ್ತೆ, ಮತ್ತು ಏನು ಕಾಂಬಿನೇಷನ್ಸ್ ಇದ್ದರೆ ನಾವು ಆರೋಗ್ಯನ ಚೇತರಿಕೆ ಮಾಡ್ಕೋಬೋದು. ಏನಾದರೂ ಒಂದು ನಮಗೆ ಸಣ್ಣ ಪುಟ್ಟ ಆರೋಗ್ಯ ಅವಾಗವಾಗ ಹದಗೆಡ್ತಾ ಇದ್ರೆ, ಹಾಸ್ಪಿಟ್ಲಿಗೆ ಹೋಗೋದು ಬರೋದು ಈ ರೀತಿ ಆಗ್ತಾ ಇದ್ರೆ ಯಾವ ಗ್ರಹಕ್ಕೆ ನಾವು ಮಂತ್ರಗಳ ಪಠಣೆ ಮಾಡಬೇಕಾಗುತ್ತೆ, ಯಾವ ಗ್ರಹಕ್ಕೆ ನಾವು ಉಂಗುರ ರುದ್ರಾಕ್ಷಿ ಹಾಕೋಬೇಕಾಗುತ್ತೆ ಅನ್ನೋದು ಎಷ್ಟೊಂದು ಜನಕ್ಕೆ ಕನ್ಫ್ಯೂಷನ್. ಎಷ್ಟೊಂದು ಜನ ಡಾಕ್ಟರ್ಸ್ ಹೇಳಿರ್ತಾರೆ, ನಮ್ಮ ಕೆಲಸ ಎಲ್ಲ ನಾವು ಮುಗೀತು, ಇನ್ನು ಮಿಕ್ಕಿದ್ದೇನಿದ್ರು ಭಗವಂತನ ಇಚ್ಛೆ ಅಂತ. ವೈದ್ಯರೇ ಹೇಳಿದ್ಮೇಲೆ ನಾವು ನಂಬೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಅದ್ರ ಜೊತೆಗೆ ನಮ್ಮ ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಈ ಕಾಂಬಿನೇಷನ್ಸ್ ಅಲ್ಲಿ ನಮಗೆ ಗುಡ್ ಕಾಂಬಿನೇಷನ್ಸ್ ಯಾವುದು, ಬ್ಯಾಡ್ ಕಾಂಬಿನೇಷನ್ಸ್ ಯಾವುದು, ಯಾವ ಕಾಂಬಿನೇಷನ್ಸ್ ಇದ್ರೆ ನಮ್ಗೆ ಯಾವಾಗಲೂ ಹಾಸ್ಪಿಟಲೈಸೇಷನು ಮತ್ತು ಯಾವಾಗಲೂ ಆರೋಗ್ಯ ಕೆಡ್ತದೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಆರೋಗ್ಯ ಚೆನ್ನಾಗಿದ್ರೆ ನಮಗೆ ಮಕ್ಕಳ ಭಾಗ್ಯನೂ ಇರುತ್ತೆ. ಇದೇ ಕಾಂಬಿನೇಷನ್ಸ್ ನಮ್ಗೆ ಏನಾದರೂ ಆರೋಗ್ಯದ್ದು ಸರಿ ಇಲ್ಲ ಅಂದರೆ ಮಕ್ಕಳ ಭಾಗ್ಯನೂ ಆಗ್ತಾ ಇರಲ್ಲ. 10 ವರ್ಷ ಆದರೂ ಮಕ್ಕಳಾಗಲ್ಲ, 15 ವರ್ಷ ಆದ್ರೂ ಮಕ್ಕಳಾಗ್ತಿರಲ್ಲ. ಇದಕ್ಕೆಲ್ಲ ಏನು ಕಾಂಬಿನೇಷನ್ಸು, ಏನು ಪರಿಹಾರ ಅನ್ನೋದು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟು ನಾನು ಗುಡ್ ಕಾಂಬಿನೇಷನ್ಸ್ ಬರಿತೀನಿ. ಏನು ಕಾಂಬಿನೇಷನ್ಸ್ ಇದ್ದರೆ ನಮಗೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋದು ಫಸ್ಟು ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ, ಇದು ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯಿಂದ ಎಕ್ಸಾಂಪಲ್ ತೊಗೊಂಡಿದ್ದೀನಿ. 12 ಮನೆಗೂ ಚಾರ್ಟ್ ಹಾಕೊಂಡಿದ್ದೀನಿ. ಈಗ ಗುಡ್ ಕಾಂಬಿನೇಷನಲ್ಲಿ ನಿಮಗೆ ಗುಡ್ ಕಾಂಬಿನೇಷನಲ್ಲಿ ನಿಮ್ಮ ಲಗ್ನದಿಂದ ಎರಡನೇ ಮನೆ, ಐದನೇ ಮನೆ, ಒಂಬತ್ತನೇ ಮನೆ ಮತ್ತು 11ನೇ ಮನೆ ಇದ್ರೆ ಗುಡ್ ಕಾಂಬಿನೇಷನ್ಸ್ ಅಂತ ನಾವು ಹೇಳ್ತೀವಿ. ಈ ಕಾಂಬಿನೇಷನ್ಸ್ ಯಾರ ಜಾತಕದಲ್ಲಿ ಇರುತ್ತೆ ಅವರು ಯಾವಾಗಲೂ ಆರೋಗ್ಯವಾಗಿರ್ತಾರೆ. ಮತ್ತೆ ದಶಾಭುಕ್ತಿಗಳಲ್ಲೂ ಈ ಕಾಂಬಿನೇಷನ್ಸ್ ಅದು ಇಟ್ಟೇನಾದ್ರು ಆಗಿದ್ರೆ, ಐದನೇ ಮನೆ ಇಟ್ಟು, ಎರಡನೇ ಮನೆ ಇಟ್ಟು, 9 ಮತ್ತು 11ನೇ ಮನೆ ಇಟ್ಟಾಗಿದ್ರೆ ನಮ್ಮ ಆರೋಗ್ಯ ಯಾವಾಗಲೂ ಸುಧಾರಣವಾಗಿರುತ್ತೆ, ಯಾವುದೇ ರೀತಿ ಸಮಸ್ಯೆ ಬರ್ತಾ ಇರಲ್ಲ. ಸಮಸ್ಯೆ ಬಂದ್ರೂ ನಾವು ಅದರಿಂದ ಈಚೆ ಬರ್ತೀವಿ. ಟ್ಯಾಬ್ಲೆಟ್ಸ್ ಮೆಡಿಸನ್ ತೊಗೊಂಡ್ರು ಈಸಿಯಾಗಿ ನಮಗೆ ಕ್ಯೂರ್ ಆಗುತ್ತೆ, ಏನು ಪ್ರಾಬ್ಲಮ್ ಆಗ್ತಾ ಇರಲ್ಲ. ಇದೇ ಕಾಂಬಿನೇಷನ್ಸ್ ನಮಗೆ ನೆಗೆಟಿವ್ ಆಗಿ ಹೆಂಗ್ ವರ್ಕ್ ಆಗುತ್ತೆ ನೋಡಿ. ಎರಡನೇ ಮನೆಗೆ ಒಂದನೇ ಮನೆ ವ್ಯಯ, ಐದನೇ ಮನೆಗೆ ನಾಲ್ಕನೇ ಮನೆ ವ್ಯಯ, ಒಂಬತ್ತನೇ ಮನೆಗೆ ಎಂಟನೇ ಮನೆ ವ್ಯಯ ಮತ್ತು 11ನೇ ಮನೆಗೆ 10ನೇ ಮನೆ ವ್ಯಯಸ್ಥಾನ ಆಗಿರುತ್ತೆ. ಈ ಕಾಂಬಿನೇಷನ್ಸ್ ಯಾರಿಗ ಇರುತ್ತೆ ಅವ್ರಿಗೆ ಯಾವಾಗ್ಲೂ ಹುಷಾರ್ ತಪ್ತಾ ಇರ್ತಾರೆ. ಯಾವಾಗ್ಲೂ ಏನಾದ್ರೂ ಒಂದು ಸಮಸ್ಯೆಯಲ್ಲಿ ಆರೋಗ್ಯದಲ್ಲಿ ಅವ್ರಿಗೆ ಏನಾದ್ರೂ ಒಂದು ಪ್ರಾಬ್ಲಮ್ ಇದ್ದೇ ಇರುತ್ತೆ. ಅದರಲ್ಲೂ ಇದರಲ್ಲಿ it combinations ಅಂತ ನೋಡ್ತೀವಿ. ಒಂದನೇ ಮನೆ, 4, 8 ಮತ್ತೆ 10ನೇ ಕಾಂಬಿನೇಷನ್ಸ್ ಬಂದಾಗ ಯಾವಾಗ್ಲೂ ಆರೋಗ್ಯದಲ್ಲಿ ಸಮಸ್ಯೆ ಇದ್ದೇ ಇರುತ್ತೆ. ಇದು ಗುಡ್ ಕಾಂಬಿನೇಷನ್ಸ್. 2 5 9 11 ಅನ್ನೋದು ಗುಡ್ ಕಾಂಬಿನೇಷನ್. ಅದಕ್ಕೆ ವ್ಯಯ ಬಂದು 1 4 8 10. ಈ ಕಾಂಬಿನೇಷನ್ಸ್ ಇದ್ದಾಗ ನಮ್ಗೆ ಯಾವಾಗ್ಲೂ ಏನಾದ್ರೂ ಒಂದು ಸಮಸ್ಯೆ ಕಾಣ್ತಾನೆ ಇರುತ್ತೆ. ಮತ್ತೆ ನಾವು ಇದರಿಂದ ಅಭಿವೃದ್ಧಿ ಆಗೋದು ಹೆಂಗೆ, ಆರೋಗ್ಯ ಚೇತರಿಕೆ ಮಾಡ್ಕೊಳ್ಳೋದು ಹೆಂಗೆ ಅಂತ ನಾವು ನೋಡೋದಾದ್ರೆ, ನಿಮ್ಮ ಲಗ್ನದಿಂದ ಎರಡನೇ ಮನೆ ಯಾವ್ದಾದ್ರು ಒಂದು ಗ್ರಹ ಡಿಗ್ರಿ ವೈಸ್ ಅಲ್ಲಿ ಕೂತಿರುವಂತ ಗ್ರಹಕ್ಕೆ ನೀವು ಉಂಗುರ ರುದ್ರಾಕ್ಷಿ ಮಂತ್ರ ಮಾಡ್ಲೇಬೇಕಾಗುತ್ತೆ. ಇಲ್ಲಿ ಯಾವ್ದಾದ್ರು ಒಂದು ಗ್ರಹ ಕೂತ್ಕೊಳ್ಳಿ, ಆಕ್ಚುಲಿ ಶನಿ ಗ್ರಹ ಸರಿ ಇಲ್ಲ, ರಾಹು ಸರಿ ಇಲ್ಲ, ಕೇತು ಸರಿ ಇಲ್ಲ, ಹಂಗಲ್ಲ ಕಾನ್ಸೆಪ್ಟು. ಯಾವ್ದಾದ್ರೂ ಒಂದು ಗ್ರಹ ಎರಡನೇ ಮನೆಯಲ್ಲಿ ಈ ಮನೆಯಲ್ಲಿ ಕೂತಿದ್ದು ಈ ಗ್ರಹಕ್ಕೆ ನೀವು ಉಂಗುರ ಹಾಕ್ಬೇಕಾಗುತ್ತೆ. ಶನಿ ಗ್ರಹ ಕೂತ್ಕೊಂಡ್ರೆ ಅಂದ್ರೆ ನಿಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ಗೆ. ಮತ್ತೆ ಐದನೇ ಮನೆಯಲ್ಲಿ ಮೋಸ್ಟ್ ಇಂಪಾರ್ಟೆಂಟ್, ಇಲ್ಲಿ ಯಾವುದೇ ಗ್ರಹ ಕೂತ್ಕೊಳ್ಳಿ, ಈ ಗ್ರಹಕ್ಕೆ ನೀವು ಉಂಗುರ ರುದ್ರಾಕ್ಷಿ ಹಾಕ್ಕೋಬೇಕಾಗುತ್ತೆ. ಇಲ್ಲಿ ಕುಜನೇ ಕೂತಿದೆ ಅನ್ಕೊಳ್ಳಿ, ಕುಜನೇ ಕೂತಿದ್ರು ನೀವು ಆ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಮಾಡ್ಲೇಬೇಕಾಗುತ್ತೆ. ಮತ್ತೆ ಒಂಬತ್ತನೇ ಮನೆ ರಾಹು ಕೂತಿದೆ ಅನ್ಕೊಳ್ಳಿ, ಈ ಗ್ರಹಕ್ಕೆ ನೀವು ಹೆಚ್ಚು ಮಂತ್ರ ಪಠನೆ ಮಾಡ್ಬೇಕಾಗುತ್ತೆ, ಉಂಗುರ ರುದ್ರಾಕ್ಷಿ ಹಾಕೋಬೇಕಾಗುತ್ತೆ. ಕೊನೆಯದಾಗಿ ಇದು ಸೂರ್ಯ. ಸೂರ್ಯ ಗ್ರಹಕ್ಕೆ ನೀವು ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಮಾಡಿದ್ರೆ ನಿಮ್ಮ ಆರೋಗ್ಯ ಚೇತರಿಕೆ ಆಗುತ್ತೆ. ಮತ್ತೆ ಈ 1, 4, 8, 12ನೇ ಮನೆಯಲ್ಲಿ ಯಾವ್ದಾದ್ರು ಗ್ರಹಗಳು ಕೂತಿದ್ರೆ, ಉದಾಹರಣೆಗೆ ಇಲ್ಲಿ ಬುಧ ಕೂತಿದೆ ಅಂತ ಅನ್ಕೊಳ್ಳೋಣ. ಇಲ್ಲಿ ಸೂರ್ಯ ಇದೆ, ಬುಧ ಇಲ್ಲೇ ಇರುತ್ತೆ, ಅಕ್ಕಪಕ್ಕ ಬುಧ ಇರುತ್ತೆ, ರಾಹು, ಶನಿ, ಗುರು. ಇಲ್ಲಿ ನಾಲ್ಕನೇ ಮನೆಯಲ್ಲಿ ಗುರು ಕೂತಿದೆ ಅಂತ ಅನ್ಕೊಳ್ಳಿ. ನಿಮ್ಗೆ ನೆಗೆಟಿವ್ ಕೊಡ್ತಿರೋದೇ ರಾಹು ಗುರು ಗ್ರಹ ಆಗಿರುತ್ತೆ. ಸೊ ನೀವು ಗುರು ಗ್ರಹಕ್ಕೆ ಸಂಬಂಧಪಟ್ಟಂತ ಪದಾರ್ಥಗಳನ್ನ ದಾನ ಮಾಡ್ತಾ ಇರ್ಬೇಕಾಗುತ್ತೆ. ಮತ್ತೆ ಇದೇ ರೀತಿ ಒಂದನೇ ಮನೆ, 4, 8 ಮತ್ತೆ 10ನೇ ಮನೆಯಲ್ಲಿ ಯಾವ್ದಾದ್ರೂ ಒಂದು ಗ್ರಹ ಕೂತಿದ್ರೆ ಆ ಗ್ರಹಗಳೇ ನೀವು ದಾನ ಮಾಡ್ತಾ ಇರ್ಬೇಕಾಗುತ್ತೆ. ಏನೇ ನೆಗೆಟಿವ್ಸ್ ಇದ್ರೂ ಹೋಗುತ್ತೆ.
ಇದಿಷ್ಟು ಗುಡ್ ಅಂಡ್ ಬ್ಯಾಡ್ ಕಾಂಬಿನೇಷನ್ಸ್. ಯಾರ ಜಾತಕದಲ್ಲಿ ಐದನೇ ಮನೆ ಇಲ್ಲ, ಅವ್ರು ಏನಾದರೂ ಒಂದು ಸಮಸ್ಯೆ ಜೀವನದಲ್ಲಿ ಅನುಭವಿಸ್ತಾನೆ ಇರ್ತಾರೆ. ನಮಗೆ ಮಕ್ಕಳಾಗಬೇಕು ಅಂತ ಅನ್ನೋದಾದ್ರೆ ನಮ್ಮ ಜಾತಕದಲ್ಲಿ ಐದನೇ ಮನೆ ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ಯಾವ ನಮ್ಮ ಲಗ್ನದಿಂದ ಯಾವ ಡಿಗ್ರಿ ಪ್ರಕಾರ ಐದನೇ ಮನೆಯಲ್ಲಿ ಗ್ರಹ ಇದೆ, ಆ ಗ್ರಹಕ್ಕೆ ಹೆಚ್ಚು ನಾವು ಮಂತ್ರ ಪಠನೆ ಮಾಡಿದ್ದೆ ಆಗಲಿ, ಉಂಗುರ ರುದ್ರಾಕ್ಷಿ ಹಾಕೊಂಡಿದ್ದೆ ಆಗಲಿ, ನಮಗೆ ಮಕ್ಕಳು ಬೇಗ ಆಗುವಂಥದ್ದು. ತುಂಬ ಕಷ್ಟಪಡ್ತಿರ್ತಾರೆ. ಈಗ ಡಾಕ್ಟರ್ಸ್ ಹೇಳಿರ್ತಾರೆ ಏನೋ ಪ್ರಾಬ್ಲಮ್ ಇಲ್ಲ ಅಂತ, ಮತ್ತೆ ನೀವು ಜ್ಯೋತಿಷ್ಯ ಶಾಸ್ತ್ರ ಎಲ್ರಿಗೂ ತೋರಿಸಿರ್ತೀರ, ಅಲ್ಲೂ ಏನೂ ಸಮಸ್ಯೆ ಇಲ್ಲ. ಬಟ್ ನಿಮಗೆ ಡಿಗ್ರಿ ವೈಸಲ್ಲಿ ಅದು ಎಲ್ಲಿ ಕೂತಿರೋದು ಅನ್ನೋದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ. ಇನ್ ಕೇಸ್ ಡಿಗ್ರಿ ವೈಸಲ್ಲಿ ಏನಾದರೂ ಅದು ನಾಲ್ಕನೇ ಮನೆಗೆ ಬಂದು ನೀವು ಅದ್ರದ್ದು ಉಂಗುರ ರುದ್ರಾಕ್ಷಿ ಹಾಕೊಂಡ್ರೆ ನಿಮ್ಗೆ ಅದು ಆಗಲ್ಲ, ಇನ್ನೂ ಡಿಲೇ ಮಾಡಿಸುತ್ತೆ. ಅದಕ್ಕೆ ಹೇಳೋದು ನಾನು, ಡಿಗ್ರಿ ವೈಸಲ್ಲಿ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ನಾಲ್ಕನೇ ಮನೆಗೆ ಬಂದಾಗ ಕುಜ ಏನಾದ್ರೂ ಈಗ ಐದನೇ ಮನೆಯಲ್ಲಿ ನಾನು ತೋರಿಸಿದ್ದೀನಿ, ಡಿಗ್ರಿ ವೈಸಲ್ಲಿ ನಾಲ್ಕಕ್ಕೆ ಬಂದಾಗ ನೀವು ಆ ಗ್ರಹಕ್ಕೆ ಉಂಗುರ ರುದ್ರಾಕ್ಷಿ ಮತ್ತೆ ಮಂತ್ರ ಪಠನೆ ಮಾಡಿದ್ರೆ ಡಿಲೇ ಮಾಡುತ್ತದು. ನಾಲ್ಕನೇ ಮನೆ ಬೇರೆ ವಿಚಾರ ತೋರಿಸುತ್ತೆ, ನೀವು ಮನೆ ಕಟ್ಟುವಂಥ ವಿಚಾರ, ಆ ಮನೆನ ಅದನ್ನ ಇನ್ಕ್ರೀಸ್ ಮಾಡುತ್ತೆ, ಮಕ್ಕಳಾಗುವಂಥ ವಿಚಾರನ ಡಿಕ್ರೀಸ್ ಮಾಡುತ್ತೆ, ನಿಮ್ಮ HEALTH ISSUES ಏನಾದರೂ ಇದ್ರೆ ಅದನ್ನ ಜಾಸ್ತಿ ಮಾಡುತ್ತೆ. ಇದು ವಿಚಾರ. ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ಕಾಂಬಿನೇಷನ್ಸ್ ಅದ್ರ ಫಲ ಕೊಡ್ತಾ ಇರುತ್ತೆ. 1ರಿಂದ 12ನೇ ಮನೆ ತನಕನೂ ಒಂದೊಂದು ಅದ್ರದ್ದಾದ ಕ್ಯಾರೆಕ್ಟರಿಸ್ಟಿಕ್ಸ್ ಗುಣಲಕ್ಷಣ ಇರುತ್ತೆ. ಅದು ಬಂದಾಗ ದಶಾಭುಕ್ತಿಗಳಲ್ಲಿ ಅದು ಕೊಟ್ಟೆ ಕೊಡುತ್ತೆ. ನಾವು ವೆಯ್ಟ್ ಮಾಡಬೇಕು. ಡಿಗ್ರಿ ವೈಸಲ್ಲಿ ಕೂತ್ಕೊಂಡಾಗ ಅದ್ರ ಫಲನೇ ಕೊಡೋದು ಅದು. ಇದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಸೀಕ್ರೆಟ್ಸ್. ಮತ್ತೆ ತುಂಬಾ ಕಷ್ಟ ಅನುಭವಿಸ್ತಾ ಇರ್ತಾರೆ. ಏನಕ್ಕಿಲ್ಲ, ಐದನೇ ಮನೆಯಲ್ಲಿ ನನಗೆ ಗುರು ಇದೆ ಅಂತ ಹೇಳ್ತಾರೆ, ಐದನೇ ಮನೆಯಲ್ಲಿ ಸೂರ್ಯ ಇದೆ, ಚಂದ್ರ ಇದೆ, ಬಟ್ ಆದ್ರೂ ಆಗಿಲ್ಲ. ಯಾಕಂದ್ರೆ ಡಿಗ್ರಿ ವೈಸಲ್ಲಿ ಅದು ಶಿಫ್ಟ್ ಆಗಿರುತ್ತೆ. ಇಲ್ಲ ನಾಲ್ಕನೇ ಮನೆಗೆ ಬಂದಿರುತ್ತೆ, ಇಲ್ಲವ್ರೆ ಆರನೇ ಮನೆಗೆ ಹೋದಾಗ ನಿಮಗೆ ಫಲ ಅಷ್ಟು ಈಸಿಯಾಗಿ ಸಿಗ್ತಾ ಇರಲ್ಲ. ಮತ್ತೆ ಎಷ್ಟೊಂದು ಜನ ಡೇಟ್ಸ್ ಕೇಳ್ತಾರೆ, ಯೂನಿಕ್ ಡೇಟ್ಸ್. ಈ ಯೂನಿಕ್ ಡೇಟ್ಸ್ ಅಂದ್ರೆ 1/1/2024, 1/1/2025, ಮತ್ತೆ ಯಾವ್ದಾದ್ರು ಒಂದು ಒಳ್ಳೆ ಡೇಟ್ಸ್ ಯಾವ್ದಾದ್ರು ಇದೆಯಾ ಅಂತ. ಆ ರೀತಿ ಏನಿಲ್ಲ, ಅದು ನಮ್ಮ ಈ ಜ್ಯೋತಿಷ್ಯ ಶಾಸ್ತ್ರಕ್ಕೆ ವಿರುದ್ಧವಾದದ್ದು. ಯಾವುದೇ ಫಿಕ್ಸ್ಡ್ ಮಾಡಿ ನಾವು ಡೇಟ್ ಕೊಡುವಂಥದ್ದು, ಇಂಥ ದಿವಸ ಚೆನ್ನಾಗಿದೆ, ಅದು ನ್ಯಾಚುರಲ್ ಆಗಿ ಬರ್ತಾ ಇದ್ರೆ ಹಾರೋಸ್ಕೋಪ್ಗೆ ಮ್ಯಾಚ್ ಆಗುತ್ತೆ. ಎಷ್ಟೊಂದು ಜನ ಹೇಳ್ತಾರೆ, ಸರ್ ನನಗೆ ಹಾರೋಸ್ಕೋಪೇ ಮ್ಯಾಚ್ ಆಗಲ್ಲ, ನನಗೆ ಫುಲ್ ಕಷ್ಟ ಇದೆ, ಹಾರೋಸ್ಕೋಪ್ ನೋಡಿದ್ರೆ ಎಲ್ಲ 11ನೇ ಮನೇಲಿದೆ, 10ನೇ ಮನೇಲಿದೆ ಅಂತಾರೆ. ಬಟ್ ಈ ಪ್ರಾಬ್ಲಮ್ಸ್ ಅವ್ರು ಫೇಸ್ ಮಾಡಿರ್ತಾರೆ. ಯೂನಿಕ್ ಡೇಟ್ಸ್ ತಗೊಂಡು ಇಂಥ ದಿವಸ ಒಳ್ಳೆ ದಿವಸ ಅಂತ ತಗೊಂಡು ಮಾಡಿದಾಗ ನಮ್ಮ ಜ್ಯೋತಿಷ್ಯಕ್ಕೆ ವಿರುದ್ಧವಾದದ್ದು, ಯಾವುದೇ ರೀತಿ ಫಲ ನಿಮಗೆ ಸಿಗಲ್ಲ, ಮಕ್ಕಳಿಗೆ ಸಿಗಲ್ಲ. ಇದು ಪೇರೆಂಟ್ಸ್ ಮಾಡೋ ತಪ್ಪಿಂದ ಮಕ್ಕಳು ಅವ್ರ ಫ್ಯೂಚರೆಲ್ಲ ಅನುಭವಿಸ್ಬೇಕಾಗುತ್ತೆ. ಯಾವುದೇ ಅಸ್ಟ್ರಾಲಜರ್ ಕೊಟ್ಟರು ರಾಂಗೇ ಹೇಳ್ಬೇಕಾಗುತ್ತೆ ಅವನು.
ಯಾವುದೇ ಅಸ್ಟ್ರಾಲಜರು ರಾಂಗ್ ವಿಶ್ಲೇಷಣೆ ಮಾಡಬೇಕಾಗುತ್ತೆ. ಏನಕ್ಕೆ ಅಂದರೆ ನಾವು ಸ್ಟಾರ್ಟಿಂಗೇನೆ ನಾವು ಯೂನಿಕ್ ಡೇಟ್ಸ್ ತೊಗೊಂಡಿರ್ತೀವಲ್ಲ, 1-1-2024 ಈ ರೀತಿ ತಗೊಂಡಾಗ ನಮ್ಮ ಈ ಜ್ಯೋತಿಷ ಶಾಸ್ತ್ರಕ್ಕೆ ವಿರುದ್ಧವಾಗಿರುತ್ತೆ. ಸೊ ಎಂಟೈರ್ ಕೊಲ್ಯಾಪ್ಸ್ ಆಗುತ್ತೆ ಜ್ಯೋತಿಷ್ಯ. ಮತ್ತು ಇನ್ನೊಂದು ಎಲ್ಲರೂ ಏನು ಕೇಳ್ತಾರೆ ಅಂದರೆ ಪ್ರಮುಖ ಯಾವ ವಾರ ತುಂಬ ಚೆನ್ನಾಗಿದೆ, ಸೋಮವಾರ ಚೆನ್ನಾಗಿದೆಯಾ, ಶುಕ್ರವಾರ ಚೆನ್ನಾಗಿದೆ ಅಂತ. ನಾನು ಹೇಳುವಂಥದ್ದು ವಿಚಾರ, ನ್ಯಾಚುರಲ್ ಆಗಿ ಆಗುವಂಥ ಬೇಬಿ ಯಾವ ವಾರ ಆದರೂ ಹುಟ್ಟಲಿ, ನೀವು ತಲೆ ಕೆಡಿಸ್ಕೋಬೇಡ. ಹೆಣ್ಮಗು ಹುಟ್ಟಿದೆ, ಶನಿವಾರ ಹುಟ್ಟಿದೆ ಸರ್, ಏನು ಮಾಡೋದು ಅಂತ ಎಷ್ಟೊಂದು ಜನ ಕನ್ಫ್ಯೂಷನ್. ಖಂಡಿತ ಆ ರೀತಿ ಏನಿಲ್ಲ. ಶುಕ್ರವಾರನೇ ಹೆಣ್ಮಕ್ಳು ಹುಟ್ಟಬೇಕು ಅಂತ ಏನು ಕಾನ್ಸೆಪ್ಟ್ ಇಲ್ಲ, ಶನಿವಾರ ಹುಟ್ಟಬಾರ್ದು ಅಂತೇನಿಲ್ಲ. ಇದು ಏನು ಮಾಡಿದ್ದಾರೆ ಅಂದರೆ ಕೆಲವೊಬ್ರು ಅವರ ಒಂದು ಖುಷಿ ಪಡ್ಸೋಕ್ಕೆ, ಓ ಶುಕ್ರವಾರ ಹುಟ್ಬಿಟ್ಟಿದಾರಾ, ಓ ಬಿಡು ಲಕ್ಷ್ಮಿ ಬಂತು ಅಂದರೆ, ಶನಿವಾರ ಹುಟ್ಟಿದ್ರು ಲಕ್ಷ್ಮಿನೇ. ಯಾವ ಮಗು ಜನನ ಆದರೆ ಅವ್ರಿಗೆ ಯಾವುದೋ ಪುಣ್ಯ ಮಾಡಿರ್ತಾರೆ ಅಂತ ನಾನು ಹೇಳೋದು. ತಂದೆ ತಾಯಿ ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿರ್ತಾರೆ, ಅದಕ್ಕೆ ಮಕ್ಕಳಾಗಿರುತ್ತೆ. ಆ ಮಗು ತಗೋಬೇಕಾದ್ರೆ ಅವ್ರು ತುಂಬ ಕಷ್ಟಪಟ್ಟಿರ್ತಾರೆ. ತಗೊಳ್ಳೋ ಟೈಮಲ್ಲಿ ಹಿಂಗೆ ಹೇಳೋದು, ಶುಕ್ರವಾರ ಬಂದರು ಶನಿವಾರ ಬಂದರು ಅಂತ. ನಾನು ಹೇಳೋದು ಆ ರೀತಿ ಕಾನ್ಸೆಪ್ಟೇ ಇಲ್ಲ. ಸೋಮವಾರ ಹುಟ್ಟಿದ್ರು ಮಂಗಳವಾರ ಸಮಸ್ಯೆ, ಶನಿವಾರ ಹುಟ್ಟಬಾರ್ದು ಮಂಗಳವಾರ ಹುಟ್ಟಬಾರ್ದು, ಆ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಲ್ವೇ ಇಲ್ಲ. ಇದೆಲ್ಲ ನಾವು ಮಾಡ್ಕೊಂಡಿರೋದು, ಮನುಷ್ಯ ಮಾಡ್ಕೊಂಡಿರೋದು. ಅದು ಇತ್ತೀಚೆಗೆ ದಿವಸಗಳಲ್ಲಿ ಶುಕ್ರವಾರ ಮತ್ತು ಮಂಗಳವಾರನ ಬ್ಯಾಡ್ ಅಂತ ಹೇಳೋದು, ಶುಕ್ರವಾರನ ನಂಬರ್ 1 ಪೊಸಿಷನ್ ಕುಣಿಸಿರೋದು, ಮತ್ತು ಶನಿವಾರ ಹೆಣ್ಮಕ್ಳು ಹುಟ್ಟಬಾರ್ದಂತೆ, ಇವೆಲ್ಲ ಖಂಡಿತ ಯಾವುದೇ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಂತೂ ಇಲ್ಲ. ಇದು ಯಾರೋ ಕೂತ್ಕೊಂಡು ಕೆಲವೊಬ್ರು ಸುಮ್ಮನೆ ಹಬ್ಬಿಸ್ತಾ ಇರೋದು, ಜನಗಳಿಗೆ ಮೂಢನಂಬಿಕೆ ಅಂತ ಹೇಳ್ತಾರಲ್ಲ, ಇದೆ. ಸೈನ್ಸ್ ಪ್ರಕಾರ ನೋಡಬೇಕು ಅಂದರೆ ಇದು ಎಕ್ಸಾಕ್ಟ್ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ, ನಿಮ್ಮ ಕಾಂಬಿನೇಷನ್ಸ್ ನೋಡ್ಕೊಳ್ಳಿ. ಈ ಕಾಂಬಿನೇಷನ್ಸ್ ಇದ್ರೆ 1 4 8 10 ತುಂಬ ಡಿಲೇ, HEALTH ISSUES ಏನಾದರೂ ಒಂದು ಸಮಸ್ಯೆ ಇರುತ್ತೆ, ಮಕ್ಕಳು ವಿಚಾರದಲ್ಲಿ ಸಮಸ್ಯೆ, ಮಕ್ಕಳು ಆಗ್ತಾ ಇರಲ್ಲ, ತುಂಬಾ ಕಷ್ಟಪಡ್ತಾ ಇರ್ತಾರೆ, IVF ಹೋಗ್ತಾರೆ, ಅಲ್ಲೂ ಏನಾದರೂ ಒಂದು ಸಮಸ್ಯೆ. ಅದಕ್ಕೆಲ್ಲ ಒಂದು ಸುಲಭ ಪರಿಹಾರ ಏನಪ್ಪ ಅಂದರೆ, ನಿಮ್ಮ ಲಗ್ನದಿಂದ 5ನೇ ಮನೆ ಯಾವುದಿದೆ, 5ನೇ ಮನೆಗೆ ನೀವು ಹೆಚ್ಚು ಮಂತ್ರ ಪಠಣೆ ಮಾಡಬೇಕಾಗುತ್ತೆ. ಎಸ್ಪೆಷಲಿ ಹೆಲ್ತು 5ನೇ ಮನೆ ವಿಚಾರಕ್ಕೆ ಯಾವ ಗ್ರಹ ಇದೆ ಆ ಗ್ರಹಕ್ಕೆ ನೀವು ರುದ್ರಾಕ್ಷಿ ಹಾಕೊಂಡ್ರೆ ನಿಮ್ಮ ಜೀವನ ಹೆಲ್ತ್ ವಿಚಾರದಲ್ಲಿ ನೆಮ್ಮದಿಯಾಗಿರ್ತೀರ, ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಕೊಡಲ್ಲ, ಮಕ್ಕಳಾಗ್ತಿರಲ್ಲ. ಈ 5ನೇ ಮನೆ ಗ್ರಹಕ್ಕೆ ನೀವು ಹೆಚ್ಚು ಮಂತ್ರ ಪಠನೆ ಮಾಡಿ. ಎಲ್ಲ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸೀಕ್ರೆಟ್ ಇದು. ಸುಮ್ಮನೆ ಅಲ್ಲಿ 5ನೇ ಮನೆಯಲ್ಲಿ ಶನಿ ಕೂತಿದೆ ಮಕ್ಕಳಾಗಲ್ಲ ಅಂತೇನಿಲ್ಲ, ಶನಿ ಕೂತ್ಕೊಂಡ್ರೂ ಆಗುತ್ತೆ. 5ನೇ ಮನೆ ಡಿಗ್ರಿ ವೈಸಲ್ಲಿ ಬಂದಿರಬೇಕು. ನೀವು ಆ ಗ್ರಹಕ್ಕೆ ನೀವು ಮಂತ್ರ ಪಠನೆ ಮಾಡಬೇಕಾಗುತ್ತೆ.
ಇನ್ನೊಂದೇನಪ್ಪ ಅಂದರೆ ಎಸ್ಪೆಷಲಿ ಗೋಚಾರದಲ್ಲೂ ಫಲ ಸಿಗುವಂಥದ್ದು. ಎಷ್ಟೊಂದು ಜನ ನಮಗೆ ಮಕ್ಕಳಾಗ್ತಿರಲ್ಲ ಅಂತ ಡಾಕ್ಟರ್ಸ್ ಹತ್ರ ಹೋಗ್ತಾರೆ, ಡಾಕ್ಟರ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಾರೆ. ಮತ್ತು ಜ್ಯೋತಿಷ ಶಾಸ್ತ್ರದಲ್ಲೂ ಕೆಲವೊಂದ್ಸಲ 5ನೇ ಮನೆ ಇಂಡಿಕೇಟ್ ಆಗಲ್ಲ. ಮತ್ತೆ ಏನು ಮಾಡೋದು ಅವರು? ಅವರೆಲ್ಲ ಏನು ಮಾಡಬೇಕು ಅಂದರೆ, ಈ ಯಾರು ಹೆಚ್ಚು ಮಂತ್ರಗಳು ಹೇಳ್ತಾರೆ, ಅತಿ ಹೆಚ್ಚು ಅನ್ಲಿಮಿಟೆಡ್ ಮಂತ್ರಾಸ್ ಹೇಳ್ತಾರೆ, ಅವ್ರಿಗೆ ಗೋಚಾರದಲ್ಲಿ ಫಲ ಸಿಗುವಂಥದ್ದು, ಟ್ರಾನ್ಸಿಟಲ್ಲಿ ಫಲ ಕೊಡ್ತಾರೆ. ಉದಾಹರಣೆಗೆ ನಾನು ಕೇತು ಅಂತ ಇಲ್ಲಿ ಬರ್ದಿರ್ತೀನಿ ಅನ್ಕೊಳ್ಳಿ. 5ನೇ ಮನೆಯಲ್ಲಿ ಕೇತು ಇದೆ. ಕೇತು ಅಂದ್ರೆ ಎಷ್ಟೊಂದು ಜನ ಏನಂತಾರೆ, ಕಟಿಂಗ್ ಮಾಡೋದು ಆಗಲ್ಲ ಮಕ್ಕಳು ಅಂತ ಹೇಳ್ತಿರ್ತಾರೆ. ನೀವೇನಾದ್ರೂ ಕೇತು ಗ್ರಹಕ್ಕೆ ಮಂತ್ರ ಪಠನೆ ಮಾಡಿದ್ದಾಗ್ಲಿ, ಕೇತು ಅಧಿಪತಿ ಗಣಪತಿಗೆ ನೀವು ಮಂತ್ರ ಪಠನೆ ಮಾಡಿದ್ದಾಗ್ಲಿ ನಿಮಗೆ ಖಂಡಿತ ಮಕ್ಕಳಾಗುತ್ತೆ. ಏನಕ್ಕೆ ಅಂದ್ರೆ ಕೇತು ಅಧಿಪತಿ ಗಣಪತಿ, ನೀವು ಗಣಪತಿಗೆ ನೀವು ಮಂತ್ರ ಪಠನೆ ಮಾಡಿದ್ದೇ ಆದ್ರೆ ಖಂಡಿತ ನಿಮ್ಗೆ ಗಣಪತಿ ಮಾತು ಕೇತು ಕೇಳಲೇಬೇಕಾಗುತ್ತೆ. ನಿಮ್ಮ ಪೂರ್ವ ಪುಣ್ಯದಲ್ಲಿ ಏನಾದ್ರೂ ಫಲ ಇದ್ರೆ ಖಂಡಿತ ಕೇತು ಕೊಟ್ಟೆ ಕೊಡ್ತಾರೆ. ಬಟ್ ಡಿಲೇ ಆಗುತ್ತೆ, ಡಿಲೇ ಆಗುತ್ತೆ. ಯಾಕಂದ್ರೆ ವಕ್ರಿ ಅಂತ ಹೇಳ್ತೀವಿ, ರಾಹು ಕೇತುಗಳು ವಕ್ರಿ ಇರ್ತಾರೆ, ಡಿಲೇ ಆಗುತ್ತೆ, ಕೊಟ್ಟೆ ಕೊಡ್ತಾರೆ. ಬಟ್ ಎಷ್ಟೊಂದು ಜನ ಕೊಡೋದೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಯಾಕಂದ್ರೆ ರಾಹು ಕೇತುಗಳು ಕೊಡಲ್ಲ, ಶನಿ ಕೊಡಲ್ಲ ಅಂತ ಹೇಳ್ಬಿಡ್ತಾರೆ. ಆ ರೀತಿ ಎಲ್ಲ ಕಾನ್ಸೆಪ್ಟ್. ಖಂಡಿತ ಕೊಡ್ತಾರೆ, ನಿಧಾನ ಕೊಡ್ತಾರೆ. ನಿಮ್ಮ ಮಂತ್ರ ಏನ್ ಹೇಳ್ತಾ ಇದ್ದೀರಾ ಅದು ನಿಮ್ಗೆ ಟೆಸ್ಟಿಂಗ್, ದೇವರು ಇಡುವ ಒಂದು ಟೆಸ್ಟಿಂಗ್. ನಿಮ್ಗೆ ತಾಳ್ಮೆ ಎಷ್ಟಿದೆ ಅನ್ನೋದು ನಿಮ್ಗೆ ದೇವ್ರು ಕೊಡುವಂಥ ಒಂದು ಟೆಸ್ಟಿಂಗ್. ನೀವು ಆ ಟೆಸ್ಟಿಂಗಲ್ಲಿ ಪಾಸ್ ಆಗ್ಬೇಕಾಗತ್ತೆ. ಆ ಪಾಸ್ ಆಗಿ ನೀವು 5 ವರ್ಷ ಆದ್ರೂ ಪರವಾಗಿಲ್ಲ, 10 ವರ್ಷ ಸತತ ನೀವು ಮಂತ್ರ ಪಠನೆ ಮಾಡ್ತಾನೆ ಅಂಟಿಲ್ ನಿಮ್ಗೆ ಮಗು ಆಗೋ ತನಕ ನೀವು ಮಂತ್ರ ಪಠನೆ ಮಾಡಿದ್ದೇ ಆಗ್ಲಿ, ಖಂಡಿತ ನಿಮ್ಗೆ ಮಗು ಆಗುತ್ತೆ. ನಾವು ಅದ್ ಮಾಡೋಕ್ಕಿಂತ ಮುಂಚೆ ಸ್ವಲ್ಪ ಯಾವ ಗ್ರಹ ಇದೆ ಅನ್ನೋದು ತಿಳ್ಕೊಬಿಟ್ರೆ ಸಾಕು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ಗ್ರಹಗಳು ನಮ್ಮ ಜಾತಕದಲ್ಲಿ ಎಲ್ಲೆಲ್ಲಿದೆ, ಅದೇ ತುಂಬಾ ಜನಕ್ಕೆ ಸಮಸ್ಯೆ. ನನ್ನ ಗ್ರಹ ಒಂದನೇ 10ನೇ ಮನೇಲಿ ಇದೆ ಅಂತಾರೆ, 10ನೇ ಮನೇಲಿಲ್ಲ, ಅದೊಂದು ಅವ್ರಿಗೊಂದು ದೊಡ್ಡ ತಲೆಯಲ್ಲಿ ಕೂತಿರುತ್ತೆ, ಹ್ಞೂ 10ನೇ ಮನೇಲಿದೆ ನನಗೆ ಗೌರ್ಮೆಂಟ್ ಜಾಬ್ ಅಂತ. ಅಲ್ಲಿ ನೋಡಿದ್ರೆ 9ನೇ ಮನೆಗೆ ಶಿಫ್ಟ್ ಆಗಿರುತ್ತೆ, ಭಾಗ್ಯದ ಮನೆಗೆ, ಅದು ಅಷ್ಟು ಪ್ರಬಲವಾಗಿರಲ್ಲ. ಈ ರೀತಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಇದು ಗೌರ್ಮೆಂಟ್ ವಿಚಾರಕ್ಕೆ ಹೊಂದಿಕೆ ಇಲ್ಲ, ಪ್ರತಿಯೊಂದು ವಿಚಾರದಲ್ಲೂ ಇದು ಪ್ರಾಬ್ಲಮ್ಸ್ ಫೇಸ್ ಮಾಡ್ತಾ ಇರ್ತಾರೆ. 7ನೇ ಮನೇಲಿ ಇದೆ ಅಂತ ಹೇಳ್ತಾರೆ ಕೇಂದ್ರದಲ್ಲಿ, ಡಿಗ್ರಿ ವೈಸಲ್ಲಿ 8ನೇ ಮನೆಗೆ ಹೋಗಿರುತ್ತೆ ದುಸ್ಥಾನಕ್ಕೆ. ಇದೇ ರೀತಿ ಪ್ರಾಬ್ಲಮ್ಮು ಪ್ರತಿಯೊಂದು ವಿಚಾರದಲ್ಲೂ ಫೇಸ್ ಮಾಡ್ತಾ ಇರ್ತಾರೆ. ನಾನು ಎಲ್ತ್ ಒಂದೇ ಅಂತ ಹೇಳ್ತಿಲ್ಲ, ಹೆಲ್ತು, ಮ್ಯಾರೇಜು, ಎಜುಕೇಷನ್ನು ಪ್ರತಿಯೊಂದು ವಿಚಾರದಲ್ಲೂ ನೋಡ್ಬೇಕಾಗುತ್ತೆ. ಈಗ 4ನೇ ಮನೆ ವಿಚಾರ ಎಜುಕೇಷನ್ ಅಂತ ನೋಡ್ತೀವಿ, ಅಲ್ಲಿ ಏನಾದರೂ ಸ್ವಲ್ಪ 3ನೇ ಮನೆಗೆ ಬಂದಿದ್ರೆ ಸ್ವಲ್ಪ ಓದಲ್ಲ. ಈ ರೀತಿ ಕಾಂಬಿನೇಷನ್ಸು ಜ್ಯೋತಿಷ್ಯ ಶಾಸ್ತ್ರದಲ್ಲಿದೆ. ಕಾಂಬಿನೇಷನ್ಸ್ ನೋಡಿಕೊಂಡು ನಾವು ಮುಂದಿನ ಹೆಜ್ಜೆ ಇಡಬೇಕಾಗುತ್ತೆ ಪ್ರತಿಯೊಂದರಲ್ಲೂ. ಇದು ನಾವು ಇಡುವಂಥ ಹೆಜ್ಜೆ ಕರೆಕ್ಟ್ ಇದೆ, ಸರಿ ಇದೆಯಾ ಅಂತ. ಎಷ್ಟೊಂದು ಜನ ನನ್ನ ಜಾತಕ ತಗೊಳ್ಳಿ ಸರ್, ಹೇಳ್ಬಿಡಿ ನಮ್ಮ ಲೈಫಲ್ಲಿ ಅಂದ್ರೆ, ಹಂಗೆಲ್ಲ ಜಾತಕ ನಿಮ್ಗೆ ಏನು ಬೇಕು, ಇಲ್ಲಿ ಏನು ಕಾಂಬಿನೇಷನ್ಸ್ ಇದೆ ಅದು ನೋಡ್ಕೋಬೇಕಾಗತ್ತೆ. ಈಗ ಉದಾಹರಣೆಗೆ 5ನೇ ಮನೆ ಇಟ್ಟಾಗಿದೆ ಅಂದ್ಕೊಳ್ಳಿ. 5ನೇ ಮನೆ ಇಟ್ಟಾಗಿದೆ ಸರ್, ನನಗೆ ಮಕ್ಕಳಾಗಿಲ್ಲ, ಯಾವಾಗಾಗುತ್ತೆ ಅಂದರೆ ನಾವು ದಶಾಭುಕ್ತಿಲಿ 5ನೇ ಮನೆ ನೋಡ್ತೀವಿ. ಇದೇ ನಾನು ಏನಾದ್ರು ಬಿಸ್ನೆಸ್ಗೆ ಹೋಗ್ಬೇಕು, ಪ್ರಾಫಿಟ್ ಆಗುತ್ತೆ ಲಾಸ್ ಆಗುತ್ತೆ ಅಂದರೆ 11ನೇ ಮನೆ ನೋಡ್ತೀವಿ. ಆಗ 5ನೇ ಮನೆ ನೋಡೋಕ್ಕಾಗಲ್ಲ. ಯಾಕಂದರೆ 5ನೇ ಮನೆ ಅದ್ರದ್ದು ಕಾರತತ್ವನೇ ಬೇರೆ, ಅದು ಕೊಡುವಂಥ ಫಲನೇ ಬೇರೆ ಇರುತ್ತೆ. 11ನೇ ಮನೆ ಫಲ ಕೊಡುವಂಥದ್ದೇ ಬೇರೆ ಇರುತ್ತೆ, 9ನೇ ಬೇರೆ ಇರುತ್ತೆ, 2ನೇದೇ ಬೇರೆ ಇರುತ್ತೆ. ಈ ರೀತಿ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಒಂದೊಂದು ಮನೆ ಒಂದೊಂದು ಫಲ ಕೊಡ್ತಾ ಇರುತ್ತೆ. ನಮ್ಮ ಸುಮ್ಮನೆ ಡೇ ಟು ಟೈಮಿಂಗ್ಸ್ ಪ್ಲೇಸ್ ತೊಗೊಂಡು ನನ್ನ ಲೈಫ್ ಲಾಂಗ್ ಹೆಂಗಿರುತ್ತೆ, ಎಂಟೈರ್ my future ಅಂದರೆ ಅದು ತಪ್ಪು. ಅದು ಸುಮ್ಮನೆ ಗ್ರಹಗಳು ಉಚ್ಚ ನೀಚ ಅದರಿಂದ ಏನೂ ಲಾಭ ಸಿಗಲ್ಲ. ಉಚ್ಚ ಗ್ರಹಗಳಲ್ಲಿದೆ, ನಂದು ಮೇಷ ರಾಶಿಯಲ್ಲಿ ಸೂರ್ಯ ಇದೆ, ಉಚ್ಚ ನಂದು ಅಂತ ಹೇಳ್ತಾರೆ. ಮತ್ತು ನನ್ನ ಜಾತಕದಲ್ಲಿ 8 ಯೋಗ ಇದೆ, 8 ಯೋಗ ಇದೆ ಅಂತಾರೆ, 8 ಯೋಗ ಇದೆ, ಗಜಕೇಸರಿ ಯೋಗ ಇದೆ ಅಂತಾರೆ. ಅವ್ರಿಗೆ ಏನಾದರೂ ಗುರುದಶ ಅಥವಾ ಚಂದ್ರದಶ ಬಂದಿಲ್ಲ ಅಂದರೆ ಆ ದಶನೇ ಗಜಕೇಸರಿನೇ ವರ್ಕ್ ಆಗಲ್ಲ. ಈ ರೀತಿ ಸಮಸ್ಯೆಗಳಿರುತ್ತೆ. ಭುಕ್ತಿ ಅಂತರ್ಭುಕ್ತಿಲಿ ವರ್ಕ್ ಆದ್ರೂ ಅದು ಶಾರ್ಟ್ ಪೀರಿಯಡ್. ಈ ರೀತಿ ಸಮಸ್ಯೆಗಳು ನಮ್ಮ ಜನ ಅನುಭವಿಸ್ತಾ ಇರುವಂಥದ್ದು. ಯೋಗಗಳಿದೆ, ಉಚ್ಚದಲ್ಲಿದೆ, ಹತ್ತನೇ ಮನೇಲಿ ಅಷ್ಟು ಗ್ರಹ ಇದೆ. ಮತ್ತು ನಮಗೆ ಬರೀ ಬೇಡದೇ ಇರೋದೇ ತುಂಬ ಜಾಸ್ತಿ. ಶುಕ್ರವಾರ ಹುಟ್ಟಿದ್ರು, ಮತ್ತು ನಾನು ಯೂನಿಕ್ ನಂಬರ್ಸ್ ತೊಗೊಂಡೆ, 1/1/2024 25 ಯೂನಿಕ್ ನಂಬರ್ಸಲ್ಲಿ ನಾವು ಇದು ಮಾಡ್ಕೊಂಡಿದ್ದೀವಿ. ಈ ನಾವು ಏನು ಬೇಡ ಅದನ್ನೇ ತುಂಬ ನಾವು ಫೋಕಸ್ ಮಾಡ್ತೀವಿ. ಕುಜದೋಷ ಇದೆ, ಮದುವೆ ಆಗಬಾರ್ದು, ರಾಕ್ಷಸ ಗಣಕ್ಕೆ ಮದುವೆ ಆಗಬಾರ್ದು, ಬರೀ ಬೇಡದಿರೋದೇ ಕ್ಯಾರೆಕ್ಟರಿಸ್ಟಿಕ್ಸ್ ಇದೆ. ಬೇಕಾಗಿರೋದು ಬರೀ ಒಂದು 5% ಜನ ತಿಳ್ಕೊಂಡಿದ್ರೆ ತುಂಬ ಕಷ್ಟ. ಯಾಕಂದರೆ ಈ ರೀತಿನೇ ನೀವು ಯಾವ ಯೂಟ್ಯೂಬು ಯಾವ ಚಾನಲ್ಸ್ ದಿನ ಬೆಳಗಾದ್ರೆ ರಾಶಿ ಫಲ, ಇವತ್ತು ಈ ರಾಶಿಯವರು ಕೋಟ್ಯಾಧಿಪತಿ, ಇನ್ನೊಂದು ವಾರ ಆದರೆ ಆ 4 ರಾಶಿ ಬಿಟ್ಟು ಇನ್ನೊಂದು 4 ರಾಶಿ ಕೋಟ್ಯಾಧಿಪತಿಗಳು ಅಂತ ಆಗ್ತಾರೆ. ಯಾಕಂದರೆ ನಮ್ಮ ರಾಶಿ ನಮಗೆ ಅದೆಲ್ಲ ಕ್ರೇಜು, ಓ ನಮ್ಮ ರಾಶಿ ಏನಾದ್ರು ಇದೆಯಾ ಕೋಟ್ಯಾಧಿಪತಿ ಆಗ್ತೀವಂತ. ನೀವು ಈ ರೀತಿ ಕಾಂಬಿನೇಷನ್ಸ್ ಇದ್ದಾಗ ಕೋಟ್ಯಾಧಿಪತಿ ಆಗಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ? ಇವೆಲ್ಲ ಅರ್ಥ ಮಾಡ್ಕೋಬೇಕಾಗತ್ತೆ. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಆ ರೀತಿ ಏನಿಲ್ಲ, ನಮ್ಮ ಕಾಂಬಿನೇಷನ್ಸ್ ಇದ್ದರೆ ಖಂಡಿತ ಕೋಟ್ಯಾಧಿಪತಿ ಆಗ್ತೀವಿ. ನಮಗೆ ಕಾಂಬಿನೇಷನ್ಸ್ ನೆಗೆಟಿವ್ ಆಗಿದೆ ಅಂದರೆ ಸಾಧ್ಯನೇ ಇಲ್ಲ ಕೋಟ್ಯಾಧಿಪತಿ ಆಗೋಕ್ಕೆ. ಈ ರೀತಿ ಪ್ರತಿಯೊಂದು ವಿಚಾರನೂ ಅಪ್ ಆ್ಯಂಡ್ ಡೌನ್ಸ್ ಇರುತ್ತೆ. ಅದು ನಮ್ಮ ದಶಾಭುಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಪ್ರೆಸೆಂಟ್ ಏನು ನಡೀತಾ ಇದೆ, ನನಗೇನು ಅವಶ್ಯಕತೆ ಇದೆ, ನನಗೀಗ ಜಾಬ್ ಅವಶ್ಯಕತೆ ಇದೆ, ನನ್ನ ದಶದಲ್ಲಿದೆಯಾ, ನನಗೆ ಮಕ್ಕಳ ಭಾಗ್ಯ ಬೇಕಾಗಿದೆ, ನನ್ನ ದಶದಲ್ಲಿದೆಯಾ, ಈ ರೀತಿ ಪ್ರತಿಯೊಂದೂ step by step, step by step ನೋಡ್ಕೊಂಡು ಹೋಗ್ಬೇಕು. ನನಗೆ ಮನೆ ಕಟ್ಟೋ ಭಾಗ್ಯ ಈಗಿದ ಪ್ರೆಸೆಂಟ್ ದಶಾ ಭುಕ್ತಿಲಿ ಏನಾದ್ರು ನಡೀತಾ ಇದೆಯಾ, ಈ ರೀತಿ ನಾವು ನೋಡ್ಕೊಂಡು ಹೋಗ್ಬೇಕೆ ಹೊರತು ಎಂಟೈರ್ ಲೈಫ್ ಹೆಂಗಿದೆ ಅಂತ ನೋಡಿದ್ರೆ ಅದು ತಪ್ಪು ಕಲ್ಪನೆ. ಕೆಲವೊಬ್ರು ಖುಷಿ ಪಡ್ಸೋಕ್ಕೆ ಹೇಳ್ತಿರ್ತಾರೆ. ಇಷ್ಟು ಆರೋಗ್ಯದ ವಿಚಾರ ನಿಮ್ಮ ಜಾತಕದಲ್ಲಿ ನೋಡ್ಕೊಳ್ಳಿ. ಆರೋಗ್ಯಕ್ಕೆ ಐದನೇ ಮನೆ ಗ್ರಹದ್ದು ಉಂಗುರ, ರುದ್ರಾಕ್ಷಿ ಮತ್ತು ಮಂತ್ರ ಪಠನೆ ಮಾಡ್ತಾನೆ ಇರಿ. ನಿಮ್ಮ ಆರೋಗ್ಯ ನೀವೇ ಕಾಪಾಡ್ಕೊಳ್ಳಿ. ಇದು ಯಾರಿಗಾದ್ರೂ ಆರೋಗ್ಯದ್ದು ಸಮಸ್ಯೆ ಇದ್ದರೆ, HEALTH ISSUES ತುಂಬ ಫೇಸ್ ಮಾಡ್ತಾ ಇದ್ರೆ ನಾನು ಈ ವಿಡಿಯೋ ಸೆಂಡ್ ಮಾಡಿ. Thank you.